ಜಮೀರ್ ಅಹ್ಮದ್ ಎಂಬ ಮಂತ್ರಿ ಉದ್ಧಟತನದಿಂದ ವಕ್ಫ್ ರಾದ್ಧಾಂತ ನಡೆಯುತ್ತಿದೆ ಎಂದು ಮಾಜಿ ಸಚಿವ ಸಿ.ಸಿ. ಪಾಟೀಲ್ ಅವರು ರಾಜ್ಯ ಸರ್ಕಾರದ ವಿರುದ್ಧ ಗದಗಿನಲ್ಲಿ ತೀವ್ರ ವಾಗ್ದಾಳಿ ನಡೆಸಿದರು.
ಸರ್ಕಾರಂತೆ ಸರ್ಕಾರ, ದೇಶ ವಿರೋಧಿ ಜಮೀರ್ ಅಹಮದನಿಗೆ, ರಾಜ್ಯ ವಿರೋಧಿ ಜಮೀರ್.
ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಯಾವೆಲ್ಲ ಆಸ್ತಿಯಲ್ಲಿ ವಕ್ಫ್ ಮಂಡಳಿಯ ಹೆಸರು ನಮೂದಾಗಿದೆಯೋ ಆ ಎಲ್ಲವನ್ನು ಮೂಲ ಹಿಂದೂ ಮಾಲೀಕರಿಗೆ ವರ್ಗಾಯಿಸಲು ಆದೇಶ ಮಾಡಬೇಕು. ಜಿಲ್ಲಾಧಿಕಾರಿಗಳಿಗೆ 15 ದಿನಗಳ ಡೆಡ್ ಲೈನ್ ಕೊಡಬೇಕು. ವಕ್ಫ್ಗೆ ಯಾರು ದಾನ ಕೊಟ್ಟಿದ್ದು ಎಂಬುದು ಅವರು ತಂದು ತೋರಿಸಲಿ. ಗಜನಿ ಕೊಟ್ಟಿದ್ದ, ಮಹಮ್ಮದ್ ಗೋರಿ ಕೊಟ್ಟಿದ್ದ, ಅವರಜ್ಜ ಮುತ್ತಜ್ಜ ಕೊಟ್ಟಿದ್ದ ಎಂಬುದು ಅವರು ತಂದು ತೋರಿಸಲಿ ಎಂದು ಕಿಡಿಕಾರಿದರು. ಇನ್ನು ಇದೇ ವೇಳೆ ಬಿಪಿಎಲ್ ಕಾರ್ಡ್ ರದ್ದು ವಿಚಾರವಾಗಿಯೂ ಮಾತನಾಡಿದ ಅವರು, ಸಚಿವರು ಆಗಿರುವ ಪ್ರಮಾದಕ್ಕೆ ನಾನೇ ಹೊಣೆ ಎಂದಿದ್ದಾರೆ. ಹಾಗಾದರೆ ಅವರು ರಾಜೀನಾಮೆ ನೀಡಬೇಕಲ್ಲವೇ ಎಂದು ಆಕ್ರೋಶವನ್ನು ಹೊರಹಾಕಿದರು.
ಭಾಳ ನೋವಿನ ಸಂಗತಿ. ಜಮೀರ್ ಅಹ್ಮದ್ ಅನ್ನುವಂಥ ಒಬ್ಬ ಮಂತ್ರಿಯ ಉದ್ದಟತನದಿಂದ ವರ್ತಿಸಿದ್ದಕ್ಕೆ ಈ ಒಂದು ರಾದ್ಧಾಂತ ನಡೀತಾ ಇದೆ. ಯಾವ್ಯಾವ ವಕ್ಫ್ ಬೋರ್ಡ್ ಅಂತೇಳಿ ಆಗ್ಯಾವೋ ಅವೆಲ್ಲವನ್ನು ಒರಿಜಿನಲ್ ಮಾಲಕರು ಹಿಂದೂಗಳು ಯಾರಿದ್ರು ಅವ್ರ ಹೆಸರಿಗೆ ವರ್ಗಾಯಿಸಲಿಕ್ಕೆ ಆದೇಶ ಮಾಡಬೇಕು. ಜಿಲ್ಲಾಧಿಕಾರಿಗಳಿಗೆ ಡೆಡ್ಲೈನ್ ಕೊಡಬೇಕು, 15 ದಿವಸ ಡೆಡ್ಲೈನ್ ಕೊಡಬೇಕು. ಕೊಟ್ಟು ಹಿಂದೂಗಳ ಭೂಮಿಯನ್ನು ಹಿಂದೂಗಳು ಉಳಿಸ್ರಿ. ನಾವ್ಯಾಕೆ ಹಿಂದೂಗಳ ಭೂಮಿ ನಮ್ಮದಂತೇಳಿ ತೊಗೊಂಡು ಹೋಗ್ಬೇಕು? ವಕ್ಫ್ ಬೋರ್ಡ್ ನಂದನ್ನ ಅವ್ನ ಕಾಯ್ದೆ ಅವ್ನ ಕಾಗದ ತೊಗೊಂಬರ್ಲಿ. ಏನು ಇವ್ರು ರಾಜ್ಯ ದಾನ ಕೊಟ್ಟಿದ್ದು, ಇವ್ರ ಮುತ್ತಾತ ದಾನ ಕೊಟ್ಟಿದ್ದು, ಏನು ಮೊಘಲರು ದಾನ ಕೊಟ್ಟಿದ್ರು, ಏನು ಗಜನಿ ಮೊಹಮ್ಮದ್ ಕೊಟ್ಟಿದ್ದು, ಇದೆಲ್ಲ ತಗೊಂಬರ್ಲಿ. BPL ರಾದ್ಧಾಂತ ಮಂತ್ರಿಗಳೇ ಹೇಳ್ಯಾರ ಇದಕ್ಕೆ ನಾನಾ ಹೊಣೆ ಅಂತೇಳಿ ಈ ರಾದ್ಧಾಂತಕ್ಕೆ. ಮತ್ತೆ ಅವ್ರನ್ನ ಕೈ ಬಿಡ್ತೀರಾ?
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Uduchappa Tigiri, 9 Live News, Gadag.